Davanagere Lok Sabha ಕ್ಷೇತ್ರದಲ್ಲಿ congress ಟಿಕೆಟ್ಗೆ ಭರ್ಜರಿ ಲಾಬಿ ನಡೆಯುತ್ತಿದೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಆಪ್ತ ಬಣ ದಿಢೀರ್ ಆಕ್ಟಿವ್ ಆಗಿದೆ. ಟಿಕೆಟ್ ಘೋಷಣೆಗೆ ಕೌಂಟ್ಡೌನ್ ಆರಂಭವಾದ ಬೆನ್ನಲ್ಲೇ ಆಪ್ತರೆಲ್ಲರೂ ಸೇರಿ ಸಭೆ ನಡೆಸಿದ್ದಾರೆ. ಅತ್ತ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಕೂಡ ತಮ್ಮ ಪತ್ನಿಗೆ ಟಿಕೆಟ್ ಕೊಡಿಸಲು ಇನ್ನಿಲ್ಲದ ಕಸರತ್ತು ನಡೆಸುತ್ತಿದ್ದಾರೆ. ಹಾಗಿದ್ರೆ congress ಟಿಕೆಟ್ ಲಾಬಿ ಏನು ಅಂತೀರಾ? ಇಲ್ಲಿದೆ ನೋಡಿ. congress ಟಿಕೆಟ್ಗೆ ಪ್ರಭಾ ಮಲ್ಲಿಕಾರ್ಜುನ್ ಬೆಂಬಲಿಗರ ಆಗ್ರಹ. ವಿನಯ್ ಹೆಸರು ಮುನ್ನೆಲೆಗೆ ಬರುತ್ತಿದ್ದಂತೆ ಆಕ್ಟಿವ್ ಆದ ಸಚಿವರ ಬಣ. ವಿನಯ್ ಕುಮಾರ್ಗೆ ಟಿಕೆಟ್ ತಪ್ಪಿಸಲು ಹೈಕಮಾಂಡ್ ಮೇಲೆ ಒತ್ತಡ. davanagere Lok Sabha ಕ್ಷೇತ್ರದಲ್ಲಿ ಇದೇ ಮೊದಲ ಬಾರಿಗೆ congress ಟಿಕೆಟ್ಗಾಗಿ ಇಷ್ಟು ದೊಡ್ಡ ಲಾಬಿ ನಡೆಯುತ್ತಿದೆ. ಕಳೆದ 30 ವರ್ಷಗಳಿಂದ congress ಹಿರಿಯ ಧುರೀಣ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಕುಟುಂಬ ಯಾರಿಗೆ ಹೇಳುತ್ತೋ ಅವರಿಗೆ ಟಿಕೆಟ್ ಎಂಬುವಂತಿತ್ತು. ಆದರೆ ಈ ಬಾರಿ ಲೋಕಸಭಾ ಅಖಾಡಕ್ಕೆ ಇನ್ಸೈಟ್ ಐಎಎಸ್ ಅಕಾಡೆಮಿ ಸಂಸ್ಥಾಪಕ ಜಿಬಿ ವಿನಯ್ ಕುಮಾರ್ ಧುಮುಕಿದ್ದೇ ತಡ ಸ್ವತಃ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಕುಟುಂಬ ಕೂಡ ಟಿಕೆಟ್ಗಾಗಿ ಲಾಬಿ ಮಾಡಲು ಮುಂದಾಗಿದೆ. davanagere ಜಿಲ್ಲೆಯಿಂದ ಜಿಬಿ ವಿನಯ್ ಕುಮಾರ್ ಹಾಗೂ ಪ್ರಭಾ ಮಲ್ಲಿಕಾರ್ಜುನ್ ಹೆಸರು ದೆಹಲಿಗೆ ಶಿಫಾರಸಾಗಿತ್ತು. ಈಗಾಗಲೇ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಪುತ್ರ ಎಸ್ ಎಸ್ ಮಲ್ಲಿಕಾರ್ಜುನ್ ಅಧಿಕಾರದಲ್ಲಿದ್ದು, ಈಗ ಸೊಸೆ ಪ್ರಭಾ ಮಲ್ಲಿಕಾರ್ಜುನ್ಗೆ ಟಿಕೆಟ್ ಕೊಟ್ಟರೆ ವಂಶ ಪಾರಂಪರ್ಯ ಆಗುತ್ತೆ ಅನ್ನೋದು ಹೈಕಮಾಂಡ್ ಲೆಕ್ಕಾಚಾರ. ಹೀಗಾಗಿ ಜಿಬಿ ವಿನಯ್ ಕುಮಾರ್ ಹೆಸರು ಬಹುತೇಕ ಖಚಿತವಾಗಿತ್ತು. ಈ ವಿಚಾರ ತಿಳಿಯುತ್ತಿದ್ದಂತೆ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಆಪ್ತ ಬಣ ದಾವಣಗೆರೆಯ ಬಂಟರ ಭವನದಲ್ಲಿ ಸಭೆ ಸೇರಿ ಪ್ರಭಾ ಮಲ್ಲಿಕಾರ್ಜುನ್ಗೆ ಟಿಕೆಟ್ ನೀಡಬೇಕೆಂದು ಆಗ್ರಹಿಸಿದೆ.
ಕಾರ್ಯಕ್ರಮಗಳು ಮಾಡಿದ್ದಾರೆ. ದಾವಣಗೆರೆಯ ಜನಗಳ ಕಷ್ಟ ಕಾರ್ಪಣ್ಯಗಳಿಗೆ ಇವತ್ತು ಯಾವ ರೀತಿ ಸ್ಪಂದಿಸಿದ್ದಾರೆ, ಆ ರೀತಿ ಇವತ್ತು ಪ್ರಭಾ ಮಲ್ಲಿಕಾರ್ಜುನವರು davanagere ಜಿಲ್ಲೆಯಲ್ಲಿ ಹಲವು ವರ್ಷಗಳಿಂದ ಎಸ್ ಎಸ್ ಕೇರ್ ಟ್ರಸ್ಟ್ ಮೂಲಕವಾಗಿ health camp, blood donation camp ಎಲ್ಲ ಕಾರ್ಯಕ್ರಮಗಳಿಗೆ ಭಾಗವಹಿಸಿ ಇವತ್ತು ಜನ ಚಿರಪರಿಚಿತರಾಗಿದ್ದಾರೆ. ಅವ್ರನ್ನ ಕೊಟ್ಟರೆ ಈ ಸತಿ ನಾವು ದಾವಣಗೆರೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರ ಒಂದು ಕ್ಯಾಂಡಿಡೇಟ್ ಮಾಡಿದರೆ congress ಪಕ್ಷ 1 ಲಕ್ಷ ಹೆಚ್ಚಿನ ಮತದಿಂದ ಗೆಲ್ಲುತ್ತೆ.
ಎಸ್ ಎಸ್ ಮಲ್ಲಿಕಾರ್ಜುನ್ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ಗೆ ಈ ಬಾರಿ congress ಟಿಕೆಟ್ ನೀಡಬೇಕು, ಹೊಸಬರಿಗೆ ಟಿಕೆಟ್ ನೀಡಿದ್ರೆ ಜಿಲ್ಲೆಯಲ್ಲಿ ಕಷ್ಟ ಆಗುತ್ತೆ ಎನ್ನುತ್ತಾರೆ ಮಲ್ಲಿಕಾರ್ಜುನ್ ಆಪ್ತರು. ಇತ್ತ ಬಿಜೆಪಿಯಲ್ಲಿ ಸಂಸದ ಜಿಎಂ ಸಿದ್ದೇಶ್ವರ್ ಬದಲಿಗೆ ಪುತ್ರ ಅನೀತ್ ಅಥವಾ ಸಹೋದರ ಲಿಂಗರಾಜು ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರುತ್ತಿದ್ದಂತೆ ಈ ಬಾರಿ ಲೋಕಸಭಾ ಕ್ಷೇತ್ರ congress ಪಾಲಾಗಲಿದೆ ಅನ್ನೋ ಚರ್ಚೆ ಶುರುವಾಗಿದೆ. ಈ ಬಾರಿ congress ನಿಂದ ಟಿಕೆಟ್ ತೆಗೆದುಕೊಂಡರೆ ಗೆಲುವು ಸುಲಭ ಎಂಬ ಲೆಕ್ಕಾಚಾರ ಶಾಮನೂರು ಕುಟುಂಬದ್ದು. ಹಾಗಾಗಿ ಈ ಬಾರಿ ಟಿಕೆಟ್ಗಾಗಿ ಶಾಮನೂರು ಫ್ಯಾಮಿಲಿಯು ಲಾಬಿ ನಡೆಸುತ್ತಿದೆ.
ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಯಾರು congress ಪಕ್ಷದ ಅಭ್ಯರ್ಥಿಗಳಾಗಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಪಾಲಿಕೆ ಸದಸ್ಯರುಗಳು, ಮುಖಂಡರುಗಳು ಒಂದು ಸಮಾಲೋಚನಾ ಸಭೆ, ಸಮಾನ ಮನಸ್ಕರ ಸಮಾಲೋಚನೆ ಸಭೆ ಅಂತ ಒಂದು ಇವತ್ತು ಆಯೋಜಿಸಿದ್ವಿ. ಅದರಲ್ಲಿ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ಪಕ್ಷದ ಹಿರಿಯ ಮುಖಂಡರುಗಳೆಲ್ಲ ಭಾಗವಹಿಸಿದ್ದಾರೆ. ಏನು ಅಭಿಪ್ರಾಯ ಎಲ್ಲರದು ಅಂತಂದರೆ, ಈ ಒಂದು ಚುನಾವಣೆಯಲ್ಲಿ ನಾವು ನಮ್ಮ ಪಕ್ಷದ ಮುಖಂಡರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನರವರು ಹಾಗೂ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರು ಅವರ ಒಂದು ನೇತೃತ್ವದಲ್ಲಿ ಚುನಾವಣೆಯನ್ನು ಎದುರಿಸಬೇಕು. ಅವ್ರು ಯಾರು ಅಭ್ಯರ್ಥಿ ಹೇಳ್ತಾರೋ ಎಲ್ಲರೂ congress ಪಕ್ಷದಿಂದ ಚುನಾವಣೆಯನ್ನು ಮಾಡೋಣ ಅನ್ನೋ ಒಂದು ತೀರ್ಮಾನಕ್ಕೆ ಎಲ್ಲ ಇಲ್ಲಿ ಬಂದಕ್ಕಂಥ ಮುಖಂಡರು ಹೇಳಿದ್ದಾರೆ. ಅದ್ರ ಜೊತೆ ಮತ್ತೆ ಒಂದು ಅಭಿಪ್ರಾಯ ಅಂದರೆ, ಏನು ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನರವರಿಗೆ ಒಂದು ಲೋಕಸಭಾ ಟಿಕೆಟ್, ನಮ್ಮ congress ಪಕ್ಷದ ಟಿಕೆಟ್ ಕೊಟ್ಟರೆ ಇಲ್ಲಿ ಅನುಕೂಲ ಆಗುತ್ತೆ. ಅವರಿಗಾಗಲೇ ಹಲವಾರು ಜನಪ್ರಿಯ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ ಎಸ್ ಎಸ್ ಕೇರ್ ಟ್ರಸ್ಟ್ ಮೂಲಕ.
ಕಾರ್ಯಕರ್ತರ ಒತ್ತಾಸೆ ಮೇರೆಗೆ ಇವತ್ತು ಇಲ್ಲೊಂದು ನಮ್ಮ ತಾಲೂಕು ಮಟ್ಟದ ಒಂದು ಗೆಟ್ ಟುಗೆದರ್ನ ಕರೆದಿದ್ವಿ. ಇದರಲ್ಲೆಲ್ಲ ಒಟ್ಟಾರೆ ತೀರ್ಮಾನ ಏನಂತಂದು ಹೇಳಿದ್ರೆ, ಪ್ರತಿಯೊಬ್ಬರು ಹೇಳೋದು ಪ್ರಭಾ ಮಲ್ಲಿಕಾರ್ಜುನ ಹೆಸರನ್ನೇ. ಯಾಕೆಂತಂದರೆ ಏನು ಮಾಡಿದ್ದಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. SSK ಟ್ರಸ್ಟಿಂದ ಅಂತೂ ಈಗಾಗಲೇ ಸಾಕಷ್ಟು ಸಾಕಷ್ಟು ಅಂತಂದು ಹೇಳಿದರೆ, ವ್ಯಾಕ್ಸಿನ್ಸ್ ಸಿಗದಲೇ ಇರೋ ಕಾಲಕ್ಕೂ ಕೂಡ ಹೊಡೆದಾಡಿ ವ್ಯಾಕ್ಸಿನ್ ತಂದು ಅನೇಕ ಲಕ್ಷ ಲಕ್ಷಾಂತರ ಜನದ ಪ್ರಾಣ ಉಳಿಸಿದ್ದ ಕೀರ್ತಿ ಸ್ವಾಮಿ ಶಿವಶಂಕರಪ್ಪನವ್ರಿಗೂ ಎಸ್ ಎಸ್ ಮಲ್ಲಿಕಾರ್ಜುನವ್ರಿಗೂ ಹೋಗುತ್ತೆ. ಆ ಮನೆಯಿಂದ ಬಂದಂಥ ಒಂದು ಕ್ಯಾಂಡಿಡೇಟ್ ಆಗಿದ್ದೇ ಆದರೆ ನಾವು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ ಥರದ ಕ್ಯಾಂಡಿಡೇಟ್ಗಳು ಟಿಕೆಟ್ ಕೊಟ್ಟರೆ ಮಾತ್ರ ನಾವು ಸಾಧ್ಸಕ್ಕೆ ಸಾಧ್ಯ. ಅವ್ರು ಯಾರೋ ಹೇಳ್ತಾರೆ ಅಲ್ಲಿಂದ ಎಲ್ಲಿಂದ ಬರ್ತಾನೆ, ನಂದು ಅದೈತಿ ಇದೈತಿ ಅಂತಂದಂದರೆ ಇದು ಖಂಡಿತ ಆಗಲ್ಲ ರೀ. ಯಾಕಂದರೆ ನಾವು ತೀರಾ ತಳಮಟ್ಟದಿಂದ ರಾಜಕೀಯ ಮಾಡ್ಕೊಂತ ಬಂದವರು. ಗ್ರಾಮ ಪಂಚಾಯತಿ ಎಲೆಕ್ಷನ್ ಮಾಡ್ತೀವಿ, ತಾಲೂಕು ಪಂಚಾಯತಿ ಮಾಡ್ತೀವಿ, ಜಿಲ್ಲಾ ಪಂಚಾಯತಿ ಮಾಡ್ತೀವಿ, APMC ಮಾಡ್ತೀವಿ, MP ಮಾಡ್ತೀವಿ, MLA election ಮಾಡ್ತೀವಿ. ಇದೆಷ್ಟೆಲ್ಲ ಮಾಡಿರೋ ಅನುಭವ ಇರೋದ ಮೇಲೆ ಹೇಳ್ತಿದ್ದೀವಿ. ಅವ್ರು ಏನೂ ಅನುಭವ ಇಲ್ಲದವ್ರನ್ನ ಯಾರೋ ಒಬ್ರನ್ನ ತಗೊಂಬಂದು ಪ್ಯಾರಾಚೂಟ್ ಕ್ಯಾಂಡಿಡೇಟ್ ಮಾಡಿದರೆ ಮುಂದಿನ ದಿನಗಳಲ್ಲಿ congress ಸಿಗೆ ಕಷ್ಟ ಆಗ್ತದೆ. ನೀವು ಪ್ರಭಾ ಮಲ್ಲಿಕಾರ್ಜುನ್ಗೆ ಕೊಟ್ಟಿದ್ದೆ ಆದರೆ ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲೋದ್ರಲ್ಲಿ ಅನುಮಾನನೇ ಇಲ್ಲ.
ಒಟ್ಟಿನಲ್ಲಿ congress ಪಕ್ಷದಲ್ಲೂ ಟಿಕೆಟ್ ಫೈಟ್ ಜೋರಾಗಿದ್ದು, ಟಿಕೆಟ್ ಹಂಚಿಕೆ ಹೈಕಮಾಂಡ್ಗೆ ತಲೆನೋವಾಗಿ ಪರಿಣಮಿಸಿದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.